ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ಯಶೇಮ ದೇವಹಿತಂ ಯದಾಯುಃ ದೀರ್ಘಮಾಯುಃ.
ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ, ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಎಲ್ಲ ಹರಗುರು ಚರಮೂರ್ತಿಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ವೇದಿಕೆ ಮೇಲಿರುವಂಥ ಎಲ್ಲ ಅತಿಥಿ ಅಭ್ಯಾಗತರೇ, ಆಸ್ತಿಕ ಮಹಾಶಯರೇ, ಪ್ರತಿಭಾ ಪುರಸ್ಕಾರವನ್ನು ಸ್ವೀಕಾರ ಮಾಡಕ್ಕೆ ಬಂದಿರುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪತ್ರಿಕಾ ಮಾಧ್ಯಮ ಸನ್ಮಿತ್ರ ಸಹೋದರರೇ, ಹಾಗೆಯೇ ತಾಯಂದಿರೇ ಹಾಗೂ ಪ್ರೀತಿಯ ಮಕ್ಕಳೇ, ಇವತ್ತಿನ ಬರ್ತ್ಡೇನ ಆಚರಣೆ ಮಾಡ್ಕೋತಿರುವಂಥ ಬರ್ತ್ಡೇ ಬಾಯ್ ಮಲ್ಲಿಕಾರ್ಜುನ್ರವರೇ, ಬಹುಶಃ ಇದುವರೆಗೆ ಮಾತಾಡಿದಂಥ ಎಲ್ಲ ಮಹನೀಯರು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ನಾನು ಹೆಚ್ಚು ಸಮಯನೂ ತಗೊಳ್ಳಲ್ಲ, ಯಾಕೆ ಅಂತ ಹೇಳಿದ್ರೆ ನಿಮ್ಮ ತಾಳ್ಮೆ ಪರೀಕ್ಷೆ ಮಾಡಕ್ ಆಗ್ತಾ ಇಲ್ಲ. ನಾನು ನೋಡ್ತಾ ಇದ್ದೀನಿ ಬಹಳ ಹೊತ್ತಿಂದ. ಏನೋ ಸನ್ಮಾನ ಮಾಡಕ್ಕೆ ಅಂತ ಕರೆಸಿದ್ರೆ, ಪ್ರತಿಭಾ ಪುರಸ್ಕಾರ ಮಾಡೋಕ್ಕೆ ಅಂತ ಕರೆಸಿದ್ದಾರೆ, ಇವರೇನೋ ಕೊರಿತಾನೆ ಇದ್ದಾರೆ ಅಂತ ಹೇಳುವಂತ ಮನೋಭಾವನೆ ಬರೋದು ಬೇಡ. ಯಾಕಂದ್ರೆ ಎಲ್ಲ ಮಕ್ಕಳುಗಳ ಮನಸ್ಥಿತಿ ನನಗೆ ಗೊತ್ತಿದೆ. ನಾನು ನಲವತ್ತು ನಲವತ್ತೊಂಬತ್ತು ವರ್ಷ ನಾನು ಮಕ್ಕಳುಗಳ ಜೊತೆಲೇ ಬೆರ್ತಿರೋದು, ಗೊತ್ತು ಅವ್ರ ಮನೋಭಾವನೆಗಳು. ಆದರೆ ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಎಲ್ಲ ಪೋಷಕರ ಸಹಕಾರ, ವಿದ್ಯಾರ್ಥಿಗಳ ಶ್ರಮ, ಸಂಸ್ಥೆ ಮತ್ತು ಶಿಕ್ಷಕರ ಪರಿಶ್ರಮದಿಂದ ಬಹುಶಃ ಎಲ್ಲ ವಿದ್ಯಾರ್ಥಿಗಳು ಇವತ್ತು ಉತ್ತೀರ್ಣರಾಗಿದ್ದೀರಿ, ಅದು ಉತ್ತಮ ದರ್ಜೆಯಲ್ಲಿ. ಬಹುಶಃ ಸೀತಾರಾಮ್ ಅವ್ರು ಮಾತಾಡುವಾಗ ಹೇಳ್ತಾ ಇದ್ರು, ಈ ಸರಿಯ ಪರೀಕ್ಷೆ ಹೇಗಿತ್ತು ಅಂತ ಹೇಳಿದ್ರೆ ಪಾರದರ್ಶಕವಾಗಿತ್ತು. ಈ ಸರಿ ನೀವು ಪಾಸ್ ಆಗಿದ್ದೀರಿ ಅಂದ್ರೆ ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಭವಿಷ್ಯ ತುಂಬಾ ಚೆನ್ನಾಗಿ ಉಜ್ವಲ ಆಗುತ್ತೆ. ಯಾಕಂದ್ರೆ ಗ್ರೇಸ್ ಕೊಡ್ಲಿಲ್ಲ, ಮಾಸ್ ಮಾಲ್ ಪ್ರಾಕ್ಟೀಸ್ ಆಗಲಿಲ್ಲ, ಬೇರೆ ಇನ್ನೇನು ಚಟುವಟಿಕೆಗಳಾಗ್ದೇನೆ ಪೂರ್ಣ ಪ್ರಮಾಣದಲ್ಲಿ ನೀವು ಅಂಕಗಳನ್ನು ಪಡೆದು ಇವತ್ತು ತೇರ್ಗಡೆ ಆಗಿದ್ದೀರಿ. ಬಹುಶಃ ಮಲ್ಲಿಕಾರ್ಜುನ್ ಅವರು ಇಂತಹ ಕಾರ್ಯಕ್ರಮವನ್ನು ಹುಟ್ಟುಹಬ್ಬದ ಮುಖಾಂತರ ಮಾಡೋದು ಬಹಳ ಒಂದು ವಿಶೇಷ.
ದಯಮಾಡಿ ಒಂದು ಮನವಿಯನ್ನ ಮಾಡ್ಕೊಳ್ತೇನೆ, ಯಾರು ಹೆಸರನ್ನ ಹೇಳ್ತೀವಿ ಆ ಮಕ್ಕಳು ಮಾತ್ರ ದಯಮಾಡಿ ಬನ್ನಿ. ಕಾರಣ ಇಷ್ಟೇ, ಪ್ರಶಸ್ತಿ ಪತ್ರ ವ್ಯತ್ಯಾಸ.
ಹುಟ್ಟಿದಹಬ್ಬವನ್ನು ಎಲ್ಲ ಹೋಟ್ಲಲ್ಲೋ ಮತ್ತೊಂದು ಕಡೆನೋ ತಮ್ಮ ಗೆಳೆಯರೊಂದಿಗೆ ಖರ್ಚು ಮಾಡಿ ಮಾಡುವುದಾಗಿತ್ತು. ಆದರೆ ಹುಟ್ಟಿದಹಬ್ಬವನ್ನು ಪ್ರತಿಭಾ ಪುರಸ್ಕಾರವಾಗಿ ಮಾರ್ಪಾಡು ಮಾಡಿ ಈ ಸಮಾಜಕ್ಕೆ ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಇವತ್ತಿನ ಈ ನೀವು ಪ್ರತಿಭಾವಂತರೇ ಈ ದೇಶದ ಬೆನ್ನೆಲುಬು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಪ್ರತಿಭಾ ಪುರಸ್ಕಾರವನ್ನು ಮಾಡಿದ್ದಾರೆ. ಇದುವರೆಗೂ ಈ ಪರ್ದೆಗಳು ಹಾಕಿದಾಗ ನೀವೆಲ್ಲ ಏನು ಮಾಡ್ತಿದ್ರಿ? ಧಗೆ ಇತ್ತು, ಒಬ್ರಿಗೊಬ್ರು ಗಾಳಿ ಹೊಡ್ಕೋತಾ ಇದ್ರಿ. ಆದ್ರೂ ತೆಗೆದೇ ಹೋದ್ರು ಅದರೊಳಗೆ ಕುತ್ಕೊಂತಿದ್ರಿ. ಧಗೆ ಇದ್ರೂ ನಾವು ತಡ್ಕೊಳ್ತೀವಿ, ಹೌದಾ? ಹೊಗೆ ಇದ್ರೂ ಬೇಕಾದ್ರೆ ತಡ್ಕೋಬಹುದು. ಹಗೆತನ ಇದ್ರೆ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಬದುಕೋದಕ್ಕಾಗೋದಿಲ್ಲ ಅಂತಕ್ಕಂಥದ್ದನ್ನ ನಾವು ಕೇಳಿದ್ದೇವೆ. ಇಲ್ಲಿ ಮಲ್ಲಿಕಾರ್ಜುನರವರು ಈ ಪ್ರತಿಭಾ ಪುರಸ್ಕಾರವಾಗಿರ್ಬೋದು ಅಥವಾ ಇಷ್ಟೆಲ್ಲ ಖರ್ಚು ಯಾವುದೋ ಒಂದು ಜಾತಿಗೋಸ್ಕರನೋ ಒಂದು ಸಮುದಾಯಕ್ಕೋಸ್ಕರನೋ ಮಾಡಿಲ್ಲ ಅಂತಕ್ಕಂಥದ್ದು. ನಾವು ಈ ಸಮುದಾಯದಲ್ಲೇ ಹುಟ್ಟಿದ್ದೇನೆ, ಹಾಗಾಗಿ ಈ ಕೆ ಆರ್ ಪೇಟೆ ತಾಲೂಕಿನಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಯ ಸರ್ಕಾರಿ ಇಡೀ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಯ ಎರಡೆರಡು ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ಅವರಿಗೆ ಪುರಸ್ಕಾರವನ್ನು ಮಾಡಬೇಕು ಅಂತಕ್ಕಂಥ, ಅಂದ್ರೆ ಬೆನ್ನು ತಟ್ಟತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಆಲೋಚನೆಯನ್ನ ಮಲ್ಲಿಕಾರ್ಜುನರವರು ಮಾಡಿದ್ದಾರೆ ಅಂತಕ್ಕಂಥದ್ದು. ಜೊತೆಗೆ ನೋಡಿ, ಇದು ಇಲ್ಲೇ ಮಾಡಬೇಕು ಅಂತೇನಿಲ್ಲ, ಜನ್ಮಸ್ಥಳ ಸ್ವರ್ಗಕ್ಕೆ ಸಮಾನ ಅಂತಕ್ಕಂಥದ್ದು. ಈ ಕೆ ಆರ್ ಪೇಟೆ ತಾಲೂಕಿನಲ್ಲಿ ಮಲ್ಲಿಕಾರ್ಜುನರವರು ಹುಟ್ಟಿರೋದ್ರಿಂದ ಈ ಕಾರ್ಯಕ್ರಮನ, ಇಂಥ ಕಾರ್ಯಕ್ರಮನ ನನ್ನ ಜನ್ಮಭೂಮಿಯಲ್ಲೇ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಸಹ ಅವ್ರು ಹಾಕೊಂಡಿದ್ದಾರೆ ಅಂತಕ್ಕಂಥದ್ದು. ಇಂಥ ಹತ್ತು ಹಲವು ವಿಶೇಷತೆಯನ್ನು ಒಳಗೊಂಡಂತಹ ಈ ಕಾರ್ಯಕ್ರಮ ಆಗಿದೆ ಅಂತಕ್ಕಂಥದ್ದು. ಫಲ ಬಿಟ್ಟ ಮಾವು ಏನ್ ಮಾಡುತ್ತೆ? ಬಗ್ಗಿರುತ್ತೆ. ಮಾವಿನ ಮರ ನೋಡಿ, ಫಲ ಬಿಡ್ತಾ ಇದೆ ಈಗೆಲ್ಲ. ಫಲ ಬಿಟ್ಟ ಮಾವು.
ಆತ ಅವನ ಕಷ್ಟಪಟ್ಟು ಜಮೀನ ಮತ್ತು ಅವನು ಬೆಳೆದಂತಹ ಬೆಳೆಯಲ್ಲಿ ಅವನು ಕಷ್ಟಪಟ್ಟು ಮೂರು ಜನ ವಿದ್ಯಾರ್ಥಿಗಳನ್ನು ಸಹ ಒಂದು ವಿದ್ಯಾಭ್ಯಾಸ ಕೊಡಿಸಿ ಉನ್ನತ ವಿದ್ಯಾಭ್ಯಾಸ ಕೊಡಿಸಿಕೊಂಡು ಅವನು ಓದಿಸ್ತಾ ಇರ್ತಾನೆ. ಇನ್ನೇನು ಆ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಮುಗಿಯುತ್ತೆ. ಈ ರೈತನಿಗೆ ಏನೋ ಒಂದು ಕುತೂಹಲ, ನನ್ನ ಮಕ್ಕಳು ಎಷ್ಟರ ಮಟ್ಟಿಗೆ ವಿದ್ಯೆ ಕಲ್ತಿದ್ದಾರೆ ಅಂತೇಳಿ ನಾನು ಅವನ್ನ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಮೂರು ಜನಕ್ಕೂ ಸಹ ಒಂದೊಂದು ರೂಪಾಯಿ ನಾಣ್ಯ ಕೊಡ್ತಾನೆ. ನೋಡ್ರಪ್ಪ, ಇಷ್ಟು ದಿವಸ ನಿಮ್ಮನ್ನ ಕಷ್ಟಪಟ್ಟು ವಿದ್ಯಾಭ್ಯಾಸ ಕೊಡಿಸಿ ಇಷ್ಟು ದೊಡ್ಡವರನ್ನಾಗಿ ಮಾಡಿದ್ವಿ, ನಿಮ್ಮ ವಿದ್ಯಾಭ್ಯಾಸ ಎಷ್ಟು ಮಟ್ಟಿಗಿದೆ ಅಂತ ಹೇಳಿ ನಾನು ನಿಮ್ಮನ್ನ ಪರೀಕ್ಷೆ ಮಾಡಬೇಕಾಗಿದೆ. ನಿಮಗೆಲ್ಲ ಮೂವರೆಗೂ ಸಹ ಒಂದೊಂದು ರೂಪಾಯಿ ನಾಣ್ಯ ಕೊಟ್ಟಿದ್ದೇನೆ. ಈ ನಾಣ್ಯದಲ್ಲಿ ಒಂದೊಂದು ಮೂವರಿಗೂ ಸಹ ಮೂರು ಕೊಠಡಿಗಳನ್ನು ಕೊಡ್ತೇನೆ. ಮೂರು ಜನನು ಸಹ ಮೂರು ಕೊಠಡಿಗಳ ಭರ್ತಿ ಆಗುವಂತಹ ವಸ್ತುಗಳನ್ನು ನೀವು ತುಂಬಿಸ್ಬೇಕು ಅಂತ ಹೇಳ್ತಾನೆ. ಆಗ ಒಬ್ಬ ಏನ್ ಮಾಡ್ತಾನೆ, ಒಂದ್ ರೂಪಾಯಿಗೆ ಎಷ್ಟು ಬರುತ್ತೋ ಹುಲ್ಲು ಏನ್ ಮಾಡ್ತಾನೆ, ಹುಲ್ಲು ತಂದು ಸುರಿತಾನೆ, ನೆಲಕ್ಕೆಲ್ಲ ಹುಲ್ಲು ತುಂಬ್ತಾನೆ. ಇನ್ನೊಬ್ಬ ಏನ್ ಮಾಡ್ತಾನೆ, ಕಡಲೆಪುರಿ ತಂದು ಕಡಲೆಪುರಿ ಚೆಲ್ತಾನೆ. ಕೊನೆಯಲ್ಲಿ ಏನ್ ಮಾಡ್ತಾನೆ, ಒಂದು ಮೇಣದ ಬತ್ತಿ ತಂದುಬಿಟ್ಟು ಒಂದು ರೂಮಲ್ಲಿ ಮೇಣದ ಬತ್ತಿ ಹಚ್ಚಿ ಇಡ್ತಾನೆ. ಆಗ ತಂದೆ ಮೂರು ಜನನ್ನು ಪರೀಕ್ಷೆ ಮಾಡ್ತಾನೆ. ಅದರಲ್ಲಿ ಉತ್ತೀರ್ಣನಾದವನು ಮೂರನೆಯವನು.
ಏಕೆ ಅಂತಂದ್ರೆ ನಾವೆಲ್ಲ ಜ್ಞಾನದ ಸಂಪತ್ತನ್ನ ನಾವು ಬೆಳೆಸ್ಕೊಂಡು ಹೋಗ್ತಾ ಇರ್ತೇವೆ. ಆದ್ರೆ ನಾವೆಲ್ಲ ಯೋಚನೆ ಮಾಡಬೇಕು, ಒಂದು ಚಿನ್ನದ ಹಣತೆ ಹಚ್ಚಿದ್ರು ಸಹ ನಮಗೆ ಏನಾಗುತ್ತೆ? ಬೆಳಕು ನೀಡುತ್ತೆ. ಒಂದು ಮಣ್ಣಿನ ದೀಪ ಹಚ್ಚಿದ್ರು ಸಹ ಬೆಳಕು ಕೊಡುತ್ತೆ. ನಾವು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ್ದೇವೆ, ನಾವು ಉನ್ನತ ಶಾಲೆಗಳಲ್ಲಿ ಓದಬೇಕು ಅಂತ ಒಂದು ಕಡೆ ಆದ್ರೆ, ನಾವು ಬಡವರ ಕುಟುಂಬದಲ್ಲಿ ಹುಟ್ಟಿದ್ದೇವೆ, ನಾವು ಸರ್ಕಾರಿ ಶಾಲೆಗಳಲ್ಲಿ ಓದಬೇಕು ಅಂತ ಹೇಳಿ ಒಂದು ಭಾಗ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ?